Praise the Lord. ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ನಿಮ್ಮೆಲ್ಲರನ್ನು ಕೂಡ ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಈ ಸಂದೇಶಕ್ಕೆ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸುವಂಥ ವೇದ ಭಾಗವು ತಿಮೋತಿನಿಗೆ ಬರೆದ ಎರಡನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎರಡನೇ ವಚನವನ್ನು ಓದಿಕೊಂಡು ನಾವು ಇದೇನಾದ ಸಂದೇಶವನ್ನು ನಾವು ಪ್ರಾರಂಭಿಸೋಣ ಪ್ರಿಯ ಸ್ನೇಹಿತರೆ. ದೇವರ ವಾಕ್ಯವನ್ನು ಸಾರು, ಅನುಕೂಲವಾದ ಕಾಲದಲ್ಲಿಯೂ ಅನುಕೂಲವಿಲ್ಲದ ಕಾಲದಲ್ಲಿಯೂ ಅದರಲ್ಲಿ ಆಸಕ್ತನಾಗಿರು, ಪೂರ್ಣ ದೀರ್ಘಶಾಂತಿಯಿಂದ ಉಪದೇಶಿಸುತ್ತಾ ಖಂಡಿಸು, ಗದರಿಸು, ಎಚ್ಚರಿಸು ಎಂಬುದಾಗಿ. ಈ ಮಾತನ್ನ ಅಪೊಸ್ತಲನಾಗಿರುವಂಥ ಪೌಲನು ತಿಮೋತಿನಿಗೆ ಆಜ್ಞಾಪಿಸುವಂಥವನಾಗಿದ್ದಾನೆ ಪ್ರೇರೆ. ದೇವರ ವಾಕ್ಯವನ್ನ ಅಂದರೆ ದೇವರ ಸತ್ಯವನ್ನ ಪ್ರಜೆಗಳಿಗೆ ತಿಳಿಯಪಡಿಸಬೇಕೆಂಬುದಾಗಿ ಪೌಲನು ತಿಮೋತಿನಿಗೆ ಎಚ್ಚರಿಸುವಂಥವನಾಗಿದ್ದಾನೆ ಪ್ರಿಯ ಸ್ನೇಹಿತರೆ. ನಾವುಗಳು ಕೂಡ ದೇವರ ವಾಕ್ಯಗಳನ್ನ, ದೇವರ ಸತ್ಯತೆಯನ್ನ ನಾವು ತಿಳಿದುಕೊಂಡಾಗ ಅವುಗಳನ್ನು ನಾವು ಸಾರುವಂಥವರಾಗಿರಬೇಕು. ಇದು ಸುವಾರ್ತೆಯ ಸಾರಾಂಶವಾಗಿದೆ ಪ್ರಿಯ ಸ್ನೇಹಿತರೆ. ಯಾಕೆಂದರೆ ನಾವು ಹೇಗೆ ಕರ್ತನನ್ನು ತಿಳಿದುಕೊಂಡಿದ್ದೇವೋ, ನಾವು ಹೇಗೆ ಕರ್ತನ ಮಾರ್ಗದಲ್ಲಿ ರಕ್ಷಿಸಲ್ಪಟ್ಟಿದ್ದೇವೋ ಹಾಗೆ ಇತರರಿಗೆ ಕೂಡ ಆ ಸತ್ಯವನ್ನು ತಿಳಿಸುವುದಕ್ಕಾಗಿ ನಾವು ಯಾವಾಗಲೂ ಕೂಡ ಸಂಸಿದ್ಧವುಳ್ಳವರಾಗಿರಬೇಕೆಂಬುದಾಗಿ ದೇವರ ವಾಕ್ಯವು ನಮಗೆ ಹೇಳುವಂಥದ್ದಾಗಿದೆ. ಅಷ್ಟು ಮಾತ್ರವಲ್ಲ, ಎಲ್ಲ ಕಾಲದಲ್ಲಿ ಕೂಡ ದೇವರನ್ನ, ದೇವರ ವಾಕ್ಯಗಳನ್ನು ಸಾರುವುದರಲ್ಲಿ ಯಾವಾಗಲೂ ಕೂಡ ಸಿದ್ಧ ಮನಸ್ಸುಳ್ಳವರಾಗಿರಬೇಕು. ಅದು ಪರಿಸ್ಥಿತಿಗಳು ಅನುಕೂಲವಾಗಿದ್ದರೂ ಅನುಕೂಲವಿಲ್ಲದ ಕಾಲದಲ್ಲಿ ಕೂಡ ದೇವರ ವಾಕ್ಯಗಳನ್ನು ಸಾರುವಂಥದ್ದಲ್ಲಿ ನಾವು ಯಾವಾಗಲೂ ಕೂಡ ಮುಂದಾಗಿರುವಂಥವರಾಗಿರಬೇಕು ಪ್ರೇರೆ. ಇವತ್ತಿನ ಲೋಕದಲ್ಲಿ ನೋಡುವಾಗ ಮನುಷ್ಯರು ಅನೇಕ ಇಲ್ಲ ಸಲ್ಲದ ವಾರ್ತೆಗಳನ್ನು ಸಾರುವಂಥವರಾಗಿದ್ದಾರೆ, ಪುಕಾರುಗಳನ್ನು ಹಬ್ಬಿಸುವಂಥವರಾಗಿದ್ದಾರೆ. ಆದರೆ ದೇವರನ್ನು ನಂಬಿದಂಥ ನಾವುಗಳು ದೇವರ ಸತ್ಯತೆಯನ್ನು ನಾವು ಸಾರುವಂಥವರಾಗಿದ್ದೇವಾ ಪ್ರಿಯ ಸ್ನೇಹಿತರೆ? ದೇವರ ಮಾತುಗಳನ್ನು ನಾವು ಸಾರುವಂಥವರಾಗಿದ್ದೇವಾ? ಪೂರ್ವದಲ್ಲಿ ಕಾಲ್ನಡಿಗೆ ಮೂಲಕವಾಗಿ ಸೇವೆ ಮಾಡಿ ಅನೇಕ ಕರಪತ್ರಗಳನ್ನು ಊರೂರಿಗೆ ಮನೆ ಮನೆಗೆ ತಲುಪಿಸಿ ದೇವರ ವಾಕ್ಯಗಳನ್ನು ಸಾರುವಂಥ ಸೇವಕರು ಎಷ್ಟೋ ಜನ ಇದ್ದರು ಆ ದಿನಮಾನಗಳಲ್ಲಿ. ಈ ದಿನ ಈ ಒಂದು ಆಧುನಿಕ ತಂತ್ರಜ್ಞಾನವು ಬಂದಾಗ, ಈ ಒಂದು ಆಧುನಿಕ ಕಾಲದಲ್ಲಿ ನಮ್ಮ ಕೈಗಳಲ್ಲಿ ಮೊಬೈಲ್ ಇರುವಾಗ ಈ ಮೊಬೈಲ್ ಮೂಲಕವಾಗಿ ದೇವರ ವಾಕ್ಯಗಳನ್ನು ನಾವು ಸಾರುವಂಥವರಾಗಿದ್ದೇವಾ? ಈ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕವಾಗಿ ದೇವರ ಸತ್ಯತೆಯನ್ನು ನಾವು ಸಾರುವಂಥವರಾಗಿದ್ದೇವಾ? ಒಂದ್ಸಲ ನಮ್ಮನ್ನು ನಾವೇ ಪ್ರಶ್ನೆ ಮಾಡಿಕೊಂಡು ಆಲೋಚಿಸಿಕೊಳ್ಳೋಣ ಪ್ರಿಯ ಸ್ನೇಹಿತರೆ. ದೇವರು ಇಷ್ಟೆಲ್ಲ ನಿಮಗೆ ಅನುಕೂಲ ಮಾಡಿಕೊಟ್ಟರೂ ಕೂಡ ದೇವರ ಸತ್ಯವನ್ನು ಸಾರುವುದರಲ್ಲಿ ಹಿಂದೇಟು ಹಾಕುವಂಥವರಾಗಿದ್ದಾರಾ? ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ಪೂರ್ಣ ಬಲಗೊಂಡು ದೇವರ ವಾಕ್ಯಗಳನ್ನು ಸಾರುವುದಕ್ಕಾಗಿ ಸಿದ್ಧರಾಗಿರಿ ಸ್ನೇಹಿತರೆ. ಏನೇ ಆದರೂ ಕೂಡ ಪರಿಸ್ಥಿತಿಗಳು, ಒಂದು ವೇಳೆ ವ್ಯತಿರೇಕವಾದಂಥ ಪರಿಸ್ಥಿತಿಗಳು ಉಂಟಾದರೂ ಕೂಡ, ವಿರೋಧಗಳು ಉಂಟಾದರೂ ಕೂಡ ಅವುಗಳನ್ನು ಪೂರ್ಣ ಶಾಂತಿಯಿಂದ, ಪೂರ್ಣ ಪ್ರೀತಿಯಿಂದ ನಾವು ದೇವರ ಬೋಧನೆಗಳನ್ನು ಸಾರುವಂಥದ್ರಲ್ಲಿ ನಾವು ಸಿದ್ಧ ಮನಸ್ಸುಳ್ಳವರಾಗಿರಬೇಕು ಪ್ರಿಯರೇ. ಅಷ್ಟು ಮಾತ್ರವಲ್ಲ, ಪ್ರಜೆಗಳು ತಪ್ಪಾದಂಥ ಮಾರ್ಗದಲ್ಲಿ ನಡೆಯುವಾಗ, ವಕ್ರವಾಗಿ ಜೀವಿಸುವಾಗ, ದೇವರಿಗೆ ವಿರೋಧವಾಗಿ ಅಕ್ರಮವಾಗಿ ನಡೆಯುವಾಗ ದೇವರ ಸತ್ಯವನ್ನು ತಿಳಿದುಕೊಂಡಂಥ ನಾವುಗಳು ಮಾತುಗಳ ಮೂಲಕವಾಗಿ ಅಂತಹ ಪ್ರಜೆಗಳಿಗೆ ನಾವು ದೇವರ ವಾಕ್ಯದಿಂದ ನಾವು ಎಚ್ಚರಿಸುವಂಥವರಾಗಿರಬೇಕು, ಖಂಡಿಸುವಂಥವರಾಗಿರಬೇಕು, ಗದರಿಸುವಂಥವರಾಗಿರಬೇಕೆಂಬುದಾಗಿ ದೇವರ ವಾಕ್ಯವು ಹೇಳುವಂಥದ್ದಾಗಿದೆ ಪ್ರೇರೆ. ಒಂದು ವೇಳೆ ನೀನು ಖಂಡಿಸುವುದರಲ್ಲಿ, ನೀನು ಎಚ್ಚರಿಸುವುದರಲ್ಲಿ, ಏನು ನೀನು ದೇವರ ಸುವಾರ್ತೆಯನ್ನು ಸಾರುವುದರಲ್ಲಿ ಈ ಕಾರ್ಯಗಳನ್ನು ಮಾಡದೆ ಅವರ ಲಾಭಕ್ಕಾಗಿ, ಅವರ ಅನುಕೂಲಕ್ಕಾಗಿ ನಿನ್ನ ಬೋಧನೆಗಳನ್ನು ಮಾರ್ಪಡಿಸಿಕೊಂಡು ಅವರಿಗೆ ಇಷ್ಟದಂತೆ ನೀನು ದೇವರ ಸುವಾರ್ತೆಗಳನ್ನು ಬದಲಾಯಿಸಿ ನೀನು ಬೋಧಿಸುವುದಾದರೆ ಒಂದಲ್ಲ ಒಂದು ದಿನ ನೀನು ಆಡಿದಂಥ ಮಾತುಗಳೇ ನಿನ್ನನ್ನು ನ್ಯಾಯ ವಿಚಾರಣೆಯಲ್ಲಿ ನಿಲ್ಲಿಸುವಂಥದ್ದಾಗಿದೆ ಎಂಬುದಾಗಿ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು. ದೇವರ ಮಾತುಗಳನ್ನು ನಾವು ಸಾರಬೇಕು. ವಕ್ರವಾಗಿ ನಡೆಯುವಂಥವರಿಗೆ, ದೇವರಿಗೆ ವಿರುದ್ಧವಾಗಿ ನಡೆಯುವಂಥವರಿಗೆ, ಯಾರ್ಯಾರು ದೇವರಿಗೆ ಅನೇಕವಾದಂಥ ಏನು ಅನೈತಿಕವಾದಂಥ ಬದುಕುಗಳಲ್ಲಿ ಜೀವಿಸ್ತಾ ಇದ್ದಾರೋ ಅಂಥವರಿಗೆ ದೇವರ ವಾಕ್ಯದ, ದೇವರ ಸತ್ಯದ ಮೂಲಕವಾಗಿ ನಿಮ್ಮ ಜೀವಿತಗಳನ್ನು ಸರಿಪಡಿಸಿಕೊಳ್ಳ್ರಿ, ನಿಮ್ಮ ಜೀವಿತಗಳನ್ನು ಕ್ರಮಪಡಿಸಿಕೊಳ್ಳ್ರಿ, ದೇವರಿಗೆ ಮೆಚ್ಚುಗೆಯಾದಂಥ ಬದುಕನ್ನು ಕಟ್ಟಿಕೊಂಡು ದೇವರಿಗೆ ಒಳಗಾಗಿ ಜೀವಿಸಿರಿ ಎಂಬುದಾಗಿ ನಾವು ದೇವರ ವಾಕ್ಯದ ಮೂಲಕವಾಗಿ ನಾವು ಸಾರುವಂಥವರಾಗಿರಬೇಕು ಪ್ರೇರೆ. ಬೆಳೆಯು ಬಹಳವಾಗಿದೆ, ಆದರೆ ಕೆಲಸದವರು ಕಡಿಮೆ ಎಂಬುದಾಗಿ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಈಗಲಾದರೂ ನಾವುಗಳು ಸಿದ್ಧರಾಗೋಣ, ದೇವರ ವಾಕ್ಯವನ್ನು ಸಾರೋಣ, ದೇವರ ಸುವಾರ್ತೆಯನ್ನು ನಾವು ಸಾರೋಣ. ನಮ್ಮ ಜೀವಿತದಲ್ಲಿ ನಾವೆಷ್ಟು ದಿವಸಗಳ ಕಾಲ ಬದುಕಿರ್ತೇವೆ ನಮಗೆ ಗೊತ್ತಿಲ್ಲ, ಆದರೆ ನಾನು ನೀನು ಹೇಗೆ ರಕ್ಷಿಸಲ್ಪಟ್ಟು ಕರ್ತನ ರಾಜ್ಯದಲ್ಲಿ ಪ್ರವೇಶಿಸುತ್ತೇವೆ ಎಂಬುದಾಗಿ ನಂಬಿಕೆ ಉಳ್ಳವರಾಗಿದ್ದೆವೋ ಹಾಗೆ ಅನೇಕ ಮನುಷ್ಯರಿಗೆ ನಾವು ದೇವರ ವಾಕ್ಯಗಳನ್ನು ಸಾರುವುದರ ಮೂಲಕವಾಗಿ, ಅನೇಕರನ್ನ ಬೆಂಕಿಯ ಬಾಯೊಳಗಿಂದ ತಪ್ಪಿಸುವುದರ ಮೂಲಕವಾಗಿ ಅವರನ್ನು ಸನ್ಮಾರ್ಗಕ್ಕೆ ತಂದು ದೇವರ ರಾಜ್ಯದಲ್ಲಿ ಸೇರಿಸುವುದಕ್ಕಾಗಿ ಅವರ ಆತ್ಮಗಳನ್ನು ಕರ್ತನಲ್ಲಿ ಗೆಲ್ಲುವುದರ ಮೂಲಕವಾಗಿ ನಾವೆಲ್ಲರೂ ಕೂಡ ಪ್ರಯಾಸ ಪಡೋಣ ಅಂತಂದು ಹೇಳುತ್ತಾ ಈ ಸಂದೇಶವನ್ನು ಇಲ್ಲಿಗೆ ನಾನು ಮುಕ್ತಾಯ ಮಾಡುವಂಥವನಾಗಿದ್ದೇನೆ ಪ್ರೇರೆ. ಕರ್ತನ ಚಿತ್ತವಾದರೆ ಮತ್ತೊಂದು ಸಂದೇಶದ ಮೂಲಕವಾಗಿ ಮುಂದಿನ ವಾರ ಹೀಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ದೇವರ ಕೃಪೆ ನಿಮ್ಮೊಂದಿಗಿರಲಿ. ಆಮೇನ್.